agalakayi ಅಂದಿದ ತಕ್ಷಣ ಎಲ್ಲರೂ ಮೂಗು ಮುರಿಯೋದೇ ಜಾಸ್ತಿ. ಸಾಮಾನ್ಯವಾಗಿ ಯಾರೂ ಹಾಗಲಕಾಯಿನ ಇಷ್ಟಪಡೋದೇ ಇಲ್ಲ ಫ್ರೆಂಡ್ಸ್. ನಾನು ಇವತ್ತು ಮಾಡ್ತೀನಲ್ಲ ಅದೇ ರೀತಿ ನೀವು ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ಒಂದೆರಡು ಪೀಸ್ ಆದರೂ ತಿಂದೇ ತಿಂತಾರೆ. ಅಷ್ಟು ಈಸಿಯಾಗಿ ಕಹಿ ಇಲ್ದಲೇ ಯಾವ ರೀತಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಸರಳವಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಎಲ್ಲರಿಗೂ kala tv kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದೆರಡು ಹಾಗಲಕಾಯಿನ ಯಾವ ರೀತಿ ಸಿಂಪಲಾಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಇವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಹೀಗೆ ಹೋಳುಗಳಾಗಿ ನಾವು ಹಚ್ಕೊಬೇಕಾಗುತ್ತೆ ಹಾಗಲಕಾಯಿನ. ತುಂಬ ಚೆನ್ನಾಗಿ ಸಣ್ಣದಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಣ್ಣದಾಗಿ ಹಚ್ಕೊಳ್ಳಿ. ಅದಾದಮೇಲೆ ತವ ಇರುತ್ತಲ್ಲ, ತವ ಅಥವಾ ಹೆಂಚು ಮೇಲೆ ಹಾಕ್ಬಿಟ್ಟು ಈ ರೀತಿ ಡ್ರೈ ರೋಸ್ಟ್ ಮಾಡಬೇಕಾಗುತ್ತೆ. ನೋಡಿ, ಹೀಗೆ ಎಲ್ಲನೂ ಸುತ್ತಲೂ ಒಂದು ಕಡೆ ಬೆಂದಾದಮೇಲೆ ನಾವು ಮಡ್ಚ್ಬಿಟ್ಟು ಮಡ್ಚ್ಬಿಟ್ಟು ತಿರುವಾಕ್ಬಿಟ್ಟು ಇನ್ನೊಂದು ಕಡೆ ಬೇಯಿಸ್ಕೊಬೇಕಾಗುತ್ತೆ. ತುಂಬ ಹೊತ್ತು ಇದನ್ನು ಬೇಯಿಸೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಐದಾರು ನಿಮಿಷದೊಳಗಡೆ ನಾವು ಡ್ರೈ ರೋಸ್ಟನ್ನು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಕಹಿ ಇರೋದಿಲ್ಲ. ಯಾಕೆಂದರೆ ಇದರೊಳಗಿರೋ ಅಂಶಗಳೆಲ್ಲ ಹಾಗೇ ಇರುತ್ತೆ. ಯಾಕೆಂದರೆ ಬೇಯಿಸ್ಬಿಟ್ಟು ನೀರೆಲ್ಲ ಆಚೆಗೆ ಎಸೆಯೋದೇ ಜನಗಳು ಜಾಸ್ತಿ. ಯಾಕೆಂದರೆ ತುಂಬ ಕಹಿ ಇರುತ್ತೆ, ತಿನ್ನೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಮತ್ತು ರಾತ್ರಿನೇ ಹಚ್ಬಿಟ್ಟು ಅದನ್ನೆಲ್ಲನ ಒಂದು ನೆಲದಲ್ಲಿ ಇಲ್ಲೊಂದು ಪೇಪರ್ ಮೇಲೆಲ್ಲ ಹಾಕ್ಕೊಂಡಿರ್ತಾರೆ, ಹಾಕ್ಬಿಟ್ಟು ಒಣಗಿಸ್ತಾರೆ. ಆಮೇಲೆ ಬೆಳಗ್ಗೆ ಎದ್ದು ಪಲ್ಯ ಎಲ್ಲ ಮಾಡ್ತಾರೆ. ಆಗ ಅದರೊಳಗಿರೋ ಅಂಶ ನೀ ಕಹಿ ಅಂಶ ಎಲ್ಲ ಹೋಗುತ್ತೆ ಅಂತಂದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾರೆ. ಆದರೆ ಇವತ್ತು ನಾನು ತೋರಿಸೋದು ತುಂಬ ಸರಳವಾಗಿ ಮಾಡ್ಕೊಬೋದು, ಮತ್ತು ಕಹಿ ಎಲ್ಲ ಇರೋದೇ ಇಲ್ಲ, ಆ ರೀತಿ ಮಾಡ್ಕೊಬೋದು. ಹೇಗೆ ಮಾಡೋದು ಅಂತಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಲ್ವ, ನಾನು ಸಣ್ಣ ಸಣ್ಣದಾಗಿ ಹೋಳುಗಳ ಹಾಕ್ಬಿಟ್ಟು ಮಾಡಿಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ಒಂದು ಮೂರರಿಂದ ನಾಲ್ಕು ನಿಮಿಷ ನೋಡಿ ಈ ರೀತಿ ಹೆಂಚಿನ ಮೇಲೆ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಬೇಗ ಬೇಗ ಆಗುತ್ತೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಮಾಡ್ಕೊಬೇಕು. ಇದಕ್ಕೆ ಬೇಕಾದಷ್ಟು ಈಗ ಉಪ್ಪು ಖಾರ ಎಲ್ಲನ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಈಗ ಅದೇ ರೀತಿ ಖಾರದ ಪುಡಿನ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡು ಒಂಚೂರು ಚಿಟಿಕೆ ಅರಿಶಿಣ ಹಾಕ್ಬಿಟ್ಟು ಹಾಗೆ ಒಂದು ಸ್ಪೂನು ಎಣ್ಣೆನ ಹಾಕ್ಕೊಂಡು ನಾವು ಇದನ್ನೆಲ್ಲನ ಒಂದೇ ಸಮನಾಗಿ ಇಲ್ಲಿ ಹಾಕಿರೋ ಮಸಾಲೆಗಳೆಲ್ಲನ ಎಲ್ಲ ಹಾಗಲಕಾಯಿಗೂ ಹತ್ತೋ ಹಾಗೆ ಈಗ ಒಂದು ನಿಮಿಷ ನಾವು ರೋಸ್ಟ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಪಾತಿ ಜೊತೆ, ಅನ್ನದ ಜೊತೆ, ಮತ್ತು ದೋಸೆ ಜೊತೆ, ರೊಟ್ಟಿ ಜೊತೆ ಎಲ್ಲ ತಿನ್ಬೋದು. ಮತ್ತು ಹೀಗೆ ಮಾಡಿಟ್ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಹೋಗಿ ಬಂದು ಹೋಗಿ ಬಂದು ಖಾಲಿ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಕಹಿ ಏನೂ ಇರೋದಿಲ್ಲ. ಒಂದು ದಿವಸ ಎರಡು ದಿವಸ ತಿಂದರೆ ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ತಿಂಡಿ ಅಂತಲೇ ಹೇಳ್ಬೋದು. agalakayi ಅಂತ ಅನ್ ಅಂದ್ಬಿಟ್ಟು ಮೂಗು ಮುರಿತಾರಲ್ಲ ಅವ್ರಿಗೆಲ್ಲನ ಇದನ್ನು ಈ ರೀತಿ ಮಾಡಿ ಕೊಡಿ, ಒಂದು ದಿವಸ ಸಾಕು, ಒಂದೆರಡು ದಿವಸ ಮಾಡಿಕೊಟ್ಬಿಟ್ರೆ ಸಾಕು, ಅವರೇ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಒಂದು ಗಾದೆನೇ ಇದೆ, ಬಾಯಿಗೆ ಸಿಹಿ ಆದದ್ದು ಉದರಕ್ಕೆ ಕಹಿ, ಬಾಯಿಗೆ ಕಹಿ ಆದದ್ದು ಉದರಕ್ಕೆ ಸಿಹಿ ಅಂತಂದ್ಬಿಟ್ಟು. ಫ್ರೆಂಡ್ಸ್, ಇವತ್ತು ನಾನು ಸಿಂಪಲಾಗಿ ಹಾಗಲಕಾಯಿನ ಡೈಲಿನೂ ಮಾಡ್ಕೊಬೋದು ಆ ರೀತಿ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಸಕ್ಕರೆ ಕಾಯಿಲೆ ಇರೋರು ಮಾತ್ರ ಹಾಗಲಕಾಯಿ ತಿನ್ನಬೇಕು ಅಂತ ಏನಿಲ್ಲ, ನಾವೆಲ್ಲ ತಿಂತಾಯಿದ್ರೆ ಆರೋಗ್ಯನ ತುಂಬಾ ಚೆನ್ನಾಗಿ ಇಟ್ಕೊಬೋದು. ಫ್ರೆಂಡ್ಸ್, ಯಾವಾಗ್ಲೂ ಇವಾಗ ತುಂಬ ಜಾಸ್ತಿ ಜಾಯಿಂಟ್ ಪೈನ್ ಎಲ್ಲ ಇರುತ್ತೆ, ವಾಯು ಇರೋರಿಗೆಲ್ಲನ ಸಂಧಿವಾತ ಎಲ್ಲ ತುಂಬ ಇರುತ್ತಲ್ಲ, ಡೈಲಿ ಒಂದೊಂದು ಹಾಗಲಕಾಯಿನ ಈ ರೀತಿ ಮಾಡ್ಕೊಂಡು ತಿಂದರೆ ಜಾಯಿಂಟ್ ಪೈನ್ ಎಲ್ಲ ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ತುಂಬ ಅನುಕೂಲವಾಗಲಿ ಅಂತಂದ್ಬಿಟ್ಟು ನಾನು ಇವತ್ತಿನ ರೆಸಿಪಿನ ಮಾಡಿ ತೋರಿಸಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ Kala T V Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಗೊತ್ತಿರೋರಿಗೆ ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. Thank you friends.